ಬಾಳಿಯ ಬನದಾಗ ಬಾಲ ಚೆಂಡಾಡುವ, ಬಾಳಿಯ ಬನದಾಗ ಬಾಲ ಚೆಂಡಾಡುವ ಬಾನನ್ನ ಕಂದ ಅಭರಂಗ ದುನಿಯಾ ಬಿಡಬ್ಯಾಡೋ ಮಡದೀನ, ಆಕೆ ನಿನ್ನ ಸುಳಿಕಿನ ಚೆಲುವ್ಯಾಳೋ ಬಿಡಬ್ಯಾಡೋ ಮಡದೀನ, ಆಕೆ ನಿನ್ನ ಸುಳಿಕಿನ ಚೆಲುವ್ಯಾಳೋ. ಸುಳಿಕಿನ ಚಲವಿದ್ರ ನೂಕೋಗೆ ಬಾವ್ಯಾಗ, ಸುಳಿಕಿನ ಚಲವಿದ್ರ ನೂಕೋಗೆ ಬಾವ್ಯಾಗ, ಇಟ್ಟಿದ ಪಟ್ಟೊಳ್ಳಿ ತೆಕ್ಕೋನೆ ತಾಯಿ ವಲ್ಲೋಗು ಮಡದೀನ, ನಾನನ್ನ ಬಲ್ಲಂತ ಸುಬೇದಾರನೇ ವಲ್ಲೋಗು ಮಡದೀನ, ನಾನನ್ನ ಬಲ್ಲಂತ ಸುಬೇದಾರನೇ. ನಿಂಬಿಯ ಬನದಾಗ ನಿಂತ ಚೆಂಡಾಡುವ, ನಿಂಬಿಯ ಬನದಾಗ ನಿಂತ ಚೆಂಡಾಡುವ ಬಾನನ್ನ ಕಂದ ಬರಂಗ ದುನಿಯಾ ಬಿಡಬ್ಯಾಡೋ ಮಡದೀನ, ಆಕಿ ನಿನ್ನ ಸುಳಿಕಿನ ಚೆಲುವ್ಯಾಳೋ ಬಿಡಬ್ಯಾಡೋ ಮಡದೀನ, ಆಕಿ ನಿನ್ನ ಸುಳಿಕಿನ ಚೆಲುವ್ಯಾಳೋ. ಸುಳಿಕಿನ ಚಲವಿದ್ರ ನೂಕೋಗೆ ಬಾವ್ಯಾಗ, ಸುಳಿಕಿನ ಚಲವಿದ್ರ ನೂಕೋಗೆ ಬಾವ್ಯಾಗ, ಕಟ್ಟಿದ ಕರಿಮಣಿ ಕಡಿಕೋನೆ ತಾಯಿ ವಲ್ಲೋಗು ಮಡದೀನ, ನಾನನ್ನ ಬಲ್ಲಂತ ಸುಬೇದಾರನೇ ವಲ್ಲೋಗು ಮಡದೀನ, ನಾನನ್ನ ಬಲ್ಲಂತ ಸುಬೇದಾರನೇ. ನನ್ನನೇ ಮಗ ನನ್ನ ಮಾತು ಕೇಳಲ್ಲ, ನೀ ಹೋಗು ತವರ್ ಮನಿಗೆ, ಸೊಸಿ ಮುದ್ದ ನೀ ಹೋಗು ತವರ್ ಮನಿಗೆ, ನೀ ಹೋಗು ತವರ್ ಮನಿಗೆ, ಸೊಸಿ ಮುದ್ದ ನೀ ಹೋಗು ತವರ್ ಮನಿಗೆ. ಅಣ್ಣನ ಹೆಂಡರು ಏನೇನು ಅನ್ನುವರು, ತಮ್ಮನ ಹೆಂಡರು ಏನೇನು ಅನ್ನುವರು, ವಲ್ಲತ್ತಿ ತವರ್ ಮನಿಗೆ ನಾನನ್ನ ಕಂಡ ಬುದ್ಧಿ ಕಂಡಿಕೋತೇನೆ, ವಲ್ಲತ್ತಿ ತವರ್ ಮನಿಗೆ ನಾನನ್ನ ಕಂಡ ಬುದ್ಧಿ ಕಂಡಿಕೋತೇನೆ.
10,000 ಕೊಟ್ಟು ಲಗ್ನರ ಮಾಡಿರಿ, 5,000 ಕೊಟ್ಟು ಕೊರವಂಜೆ ಬುಟ್ಟಿ ತಂದ ಕೂಡತ್ತೆವ್ವ. ನಾ ನನ್ನ ಗಂಡನು ಹುಡುಕಿ ತರುವೆ ಕೊಂಡ ಕೂಡತ್ತೆವ್ವ. ನಾ ನನ್ನ ಗಂಡನು ನೋಡಿ ಬರುವೆ. ಕೊರವಂಜೆ ಬುಟ್ಟಿಗಿರವ ರತ್ನಧಾರ ಚಂದನ ಧಾರ, ಅಕಿ ತನ್ನ ಮಂಡಿ ಮ್ಯಾಲಿಟ್ಟಿಕೊಂಡು ಅಕಿ ತನ್ನ ಜೈಯಂತೆ ಹೊಂಟಾಳೋ. ಅಕಿ ತನ್ನ ಮಂಡಿ ಮ್ಯಾಲಿಟ್ಟಿಕೊಂಡು ಅಕಿ ತನ್ನ ಜೈಯಂತೆ ಹೊಂಟಾಳೋ. ಕೊರವಂಜಿ ನೀನು ಎಷ್ಟು ಛಲವಿದ್ದಿ, ನಿನ್ನ ಗಂಡೆಷ್ಟು ಛಲವಾನೆ, ನಿನ್ನ ಗಂಡೆಷ್ಟು ಛಲವಾನೆ. ನನ್ನ ಗಂಡ ಇಲ್ಲದರ ಮಂದೆ ಗಂಡ ಇದ್ದೀಯಾನೋ, ನನ್ನ ಗಂಡ ಇಲ್ಲದರ ಮಂದೆ ಗಂಡ ಇದ್ದೀಯಾನೋ. ಕೈತಾರೋ ಕೈತಾರೋ ಸುಳಿ ನಿನ್ನಗ ಮಾಡ್ಯಾದರೂ ಕೊಲುತ್ತಾಳೋ. ಕೈತಾರೋ ಕೈತಾರೋ ಸುಳಿ ನಿನ್ನಗ ಮಾಡ್ಯಾದರೂ ಕೊಲುತ್ತಾಳೋ. ಕೊರವಂಜಿ ನೀನು ನನ್ನ ಮಡದಿನ ನನಗ ಕೂಡಿಸಿ ಕೂಡೆ, ಕೊರವಂಜಿ ನಿನ್ನಾಗ ಸೀರ್ಯಾದರುಡಿಸ್ತೇನೆ, ಕೊರವಂಜಿ ನಿನ್ನ ಕಾಲಾದರೂ ಬೀಳುತ್ತೇನೆ, ಸೀರಾದರುಡಿಸ್ತೇನೆ, ಕೊರವಂಜಿ ನಿನ್ನ ಕಾಲಾದರೂ ಬೀಳುತ್ತೇನೆ. ಭಾರಂಬ ಭೈ ಮ್ಯಾಲ ಭವ ಚಿಂತೆಲಿ ಕುಳಿತಾಗ, ಭಾರಂಬ ಭೈ ಮ್ಯಾಲ ಭವ ಚಿಂತಲಿ ಕುಳಿತಾಗ, ಛೇ ಜನ್ಮ ಛೇ ಜನ್ಮ ನಡಿ ಹೋಗರಿ ಮನಿಗೆ, ಸೂರಿಜ ನಡಿ ಹೋಗರಿ ಮನಿಗೆ, ನಡಿ ಹೋಗರಿ ಮನಿಗೆ, ಸೂರಿಜ ನಡಿ ಹೋಗರಿ ಮನಿಗೆ. ದೇಶ ದೇಶವ ತಿರಗಿ ಬೇಸತ್ತು ನಾ ಬಂದೆ, ದೇಶ ದೇಶವ ತಿರಗಿ ಬೇಸತ್ತು ನಾ ಬಂದೆ, ಬಾರತ್ತಿ ಹೊರಿಯಾಕೆ ಕರಿಕೋನೆ ನಿನ ಮಗನಿಗೊಳಿಯಾಕೆ, ಬಾರತ್ತಿ ಹೊರಿಯಾಕೆ ಕರಿಕೋನೆ ನಿನ ಮಗನಿಗೊಳಿಯಾಕೆ.
ಮುತ್ತಿನ ದಾರುತಿ ಎತ್ತಿ ಬೆಳಗುವಾಗ, ಮುತ್ತಿನ ದಾರುತಿ ಎತ್ತಿ ಬೆಳಗುವಾಗ ಸುತ್ತಿನ ಗಿಣಿಗಳು ಸುಳಿಯಾಗಿ ನಗುತ್ತಾವೋ, ಸುತ್ತಿನ ಗಿಣಿಗಳು ಸುಳಿಯಾಗಿ ನಗುತ್ತಾವೋ.